ಝಾನ್ಸಿ ಹಾಗೂ ರಾಘು ಕಾಂಟ್ರಾಕ್ಟ್ ಮದುವೆ ಆದ್ರೂ ತಾತ ಮಾತ್ರ ಇದನ್ನೇ ರಿಯಲ್ ಮದ್ವೆ ಅಂತ ಅನ್ಕೊಂಡಿದ್ದಾರೆ. ಹಾಗೆ ರಾಘು ಅವ್ರ ಮನೆಯವರು ಮದುವೆನ ತಪ್ಪಿಸ್ಬೇಕು ಅನ್ಕೊಂಡಿದ್ರು. ಬಟ್ ನಾವ್ ಝಾನ್ಸಿ ಮನೆಗೆ ಹೋದಾಗ first night, that is honeymoon sequence shoot ನಡೀತಾ ಇತ್ತು. ತಾತ ಮಾತ್ರ ಏನೂ ಅರಿಯದೆ ಈ ಮದುವೆನ ರಿಯಲ್ ಅಂತ ಅನ್ಕೊಂಡು ಝಾನ್ಸಿ ಮತ್ತೆ ರಘು ಸಂಸಾರದ ಬಗ್ಗೆ ಏನೆಲ್ಲಾ ಕನ್ಸ್ಕೊಂಡಿದ್ದಾರೆ ಗೊತ್ತಾ? ನೀವೇ ನೋಡಿ.
Yajamana serial ನಲ್ಲಿ ಝಾನ್ಸಿ ಹಾಗೂ ರಾಘು ಕಾಂಟ್ರಾಕ್ಟ್ ಮದುವೆ ಮುಗಿದು ಝಾನ್ಸಿ ಮನೆಯಲ್ಲಿ ತಾತನ ಆಸೆಯಂತೆ ಫಸ್ಟ್ ನೈಟ್ಗೆ ಎಲ್ಲಾ ಸಿದ್ಧತೆ ನಡೀತಾ ಇತ್ತು. ಆದ್ರೆ ಆಸ್ತಿಗಷ್ಟೇ ಮದುವೆಯಾಗಿದ್ದ ಝಾನ್ಸಿ ಫಸ್ಟ್ ನೈಟ್ಗೆ ಒಪ್ಪೋದಕ್ಕೆ ರೆಡಿ ಇರ್ಲಿಲ್ಲ. ಆದ್ರೆ ತಾತ ಬಿಡ್ಬೇಕಲ್ಲ.
ತಾತ, ಮದ್ವೆ ಊಟ ತಿಂದಿದ್ ನಾಲ್ಗೆಗೆ ಮನೆ ಊಟ ಒಂಥರ ರುಚಿ ಕೊಡುತ್ತಲ್ಲ.
ಇಲ್ಲ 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 ಇಲ್ಲ. ಯಾಕಮ್ಮ, ಏನಾಯ್ತು? ನೀರು ಕುಡಿ.
ಮದ್ವೆ ನಾಟಕದ ಮದ್ವೆ ಅಲ್ಲ. ನೀವ್ ಒಂದ್ ಮಾತಿಗೆ ಪಾಪ ಅವ್ರಿಗೆ ನೆತ್ತಿ ಎತ್ಬಿಡ್ತು ನೋಡಿ.
ಏ.
ಈ ಸೀನ್ನಲ್ಲಿ ಹಿರಿಯ ನಟ RameshBhat ಜೊತೆಗೆ Yajamana serial ಗಾಗಿ ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ದ ಮಧುಶ್ರೀ ಭೈರಪ್ಪ ಹಾಗೂ Harsha ಕೂಡ ನಟಿಸ್ತಾ ಇದ್ರು. ಮದುವೆ ನಂತರ ಮನೆಯ ವಾತಾವರಣ ಹೇಗಿರುತ್ತೆ, ತಾನು ಮಾಡ್ತಾ ಇರೋದು ನಾಟಕ ಅಂತ ತಾತನಿಗೆ ಗೊತ್ತಾಗದ ಹಾಗೆ ಹೇಗೆ ನಟಿಸ್ಬೇಕು ಅನ್ನೋ ಟ್ರೈನಿಂಗ್ ಕೂಡ ನಡೀತಾ ಇತ್ತು. ಇನ್ನು ಮೊಮ್ಮಗಳು ತಮಗೆ ಗೊತ್ತಿಲ್ಲದ ಹಾಗೆ ಬರೀ ಆಸ್ತಿಗಾಗಿ ರಾಘುವಿನಂತ ಅಮಾಯಕನನ್ನ ಕರೆತಂದು ಮದುವೆಯಾಗಿರೋ ಬಗ್ಗೆ ತಾತ ಸಂಪತ್ ಕುಮಾರ್ ಏನ್ ಅಂದ್ಕೊಂಡಿದ್ದಾರೆ, ಅವರ ಕಲ್ಪನೆಯಲ್ಲಿ ಮೊಮ್ಮಗಳು ಹೇಗಿದ್ದಾಳೆ ಕೇಳಿ.
ನನಗೆ ಬಹಳ ಮಹದಾಸೆ ಅವಳು ಮದುವೆ ನೋಡಬೇಕು ಅಂತ, ಅವ್ರ ದಾಂಪತ್ಯ ಜೀವನ ನೋಡಬೇಕು ಅಂತ ದೊಡ್ಡ ಕನಸು ಕಟ್ಕೊಂಡಿದ್ದೆ. ಅವಳು ಪುರುಷದ್ವೇಷಿ, ನನಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ.
ಹಲವಾರು ಟ್ವಿಸ್ಟ್ಗಳ ಮಧ್ಯ ಅವಳು ಒಪ್ಕೋತಾಳೆ. ಅವಳಿಗೂ ಬೇರೆ ಬೇರೆ ಥರದ್ದು ನಾನು ಟಾಸ್ಕ್ ಕೊಡ್ತೀನಿ, ಹಾಗಾಗಿ ಮದುವೆಗೆ ಒಪ್ಕೋತಾಳೆ. ಸೊ ಮದುವೆ ಮಾಡಿದ್ದೀವಿ, ಖುಷಿಯಾಗಿದೆ ನನಗೆ.
ರಾಘು ಜೊತೆ ಝಾನ್ಸಿ ಮದುವೆಗೆ ಹೇಗೆ ಒಪ್ಪಿದ್ರಿ?
ಮದುವೆ ಆಗ್ತೀನಿ ಅಂದಿದ್ದೇ ಒಂದು ದೊಡ್ಡ ಸಂಭ್ರಮ. ನಾವು ಒಬ್ಬ ಗಂಡು ಬೇಕು ಅವಳಿಗೆ ಅನ್ನೋದು ಬಿಟ್ಟರೆ ಅವನ ಸ್ಥಿತಿಗತಿ ಯಾವುದ್ರ ಬಗ್ಗೆ ನಾವು ಯೋಚನೆ ಮಾಡೇ ಇಲ್ಲ, ಬೇಕಾಗಿಲ್ಲ. ಅಷ್ಟು ಭಗವಂತ ನನಗೆ ಕೊಟ್ಟಿದ್ದಾನೆ. ಅವಳು ದಾಂಪತ್ಯ ಜೀವನ ನಡೆಸಬೇಕು, ಒಂದೆರಡು ಮಕ್ಕಳನ್ನ ಹೆತ್ತು ಕೊಡಬೇಕು, ಆ ಥರದ್ದು ಒಂದು ಆಸೆ ಸಹಜವಾಗಿ ಎಲ್ಲರಿಗೂ ಇರುವಂಥದ್ದು. ಇಷ್ಟಾಗಿ ಮತ್ತು ಅವಳ ತಂದೆ ಮತ್ತು ತಾಯಿ ದೂರ ಇರುವವರು. ಸೊ ಹಾಗಾಗಿ ಅವಳ ಜವಾಬ್ದಾರಿ ಪೂರ್ತಿ ನಂದೇ ಅಂತ ನಾನು ಭಾವಿಸಿದ್ದೇನೆ.
ಪುರುಷ ದ್ವೇಷಿ ಮೊಮ್ಮಗಳ ಮೇಲೆ ತಾತನಿಗೆ ಕಷ್ಟು ಪ್ರೀತಿ.
ಅದು ಗಿವ್ ಆ್ಯಂಡ್ ಟೇಕ್ ಪಾಲಿಸಿ. ನಾನು ಆಕೆನ ತುಂಬ ಪ್ರೀತಿಸ್ತೀನಿ, ಅವಳು ಬಿಟ್ಟರೆ ಬೇರೆ ಏನೂ ಇಲ್ಲ ನನಗೆ ಲೈಫಲ್ಲಿ. ಸೊ ಹಾಗಾಗಿ ನನ್ನ ಆಸೆ ಪೂರೈಸೋಕ್ಕೆ ಅವಳು ಏನೇನು ಬಿಟ್ಟುಕೊಂಡು ಮದುವೆಗೆ ಒಪ್ಪಿದಾಳೋ ಅದು ಗೊತ್ತಿಲ್ಲ. ಮದುವೆ ಅಂತೂ ಒಪ್ಕೊಂಡಿದ್ದಾಳೆ, ಅದೇ ದೊಡ್ಡ ಸಂಭ್ರಮ, ದೊಡ್ಡ ಖುಷಿ. ಅದರಲ್ಲೂ ಅವಳು ಕಂಡೀಷನ್ ತುಂಬ ಇತ್ತು, ಗ್ರ್ಯಾಂಡ್ ಆಗಬಾರ್ದು, ಸಿಂಪಲ್ ಮದುವೆ, ನನಗೆ ಇಷ್ಟ ಇಲ್ಲ, ನೀನು ಬಲವಂತಕ್ಕೆ ಮದುವೆ ಆಗ್ತಾಯಿದ್ದೀನಿ, ನನಗಿಷ್ಟ ಆದ ಹುಡುಗನ ನಾನು ಆರಿಸ್ಕೋತೀನಿ, ನಿನಗೆ ಯಾಕೆ ಅದೆಲ್ಲ ಜವಾಬ್ದಾರಿ, ಸೊ ಜೀವನ ಮಾಡೋದು ನಾನು ಅನ್ನೋದು ಇವತ್ತಿನ ಜನ್ರೇಷನ್ನು ಮಾತಿನ ಥರನೇ ಅವಳು ಮಾತಾಡಿದ್ಲು. ಸೊ ಮದುವೆಗೆ ಒಪ್ಕೊಂಡಿದ್ದಾಳೆ, ಮದುವೆ ಮಾಡಿದ್ದೀವಿ.
ಝಾನ್ಸಿಯ ಕೋಪ, ಒರಟುತನದ ಬಗ್ಗೆ ಏನಂತೀರಾ?
ಅಲ್ಲ, ಅವಳು ರಫ್ ಆ್ಯಂಡ್ ಟಫ್ ಆಗಿರೋದು, ಅವಳಿಗೊಂದು ಇರೋ ಒಂದು ಅಹಮ್ಮು, ಅದೆಲ್ಲವೂ ಒಬ್ಬ ಹೆಣ್ಣಿಗೆ ಇರಬೇಕಾದ ಕ್ವಾಲಿಟಿ. ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಹೆಣ್ಣು ಆ ಥರನೇ ಇರಬೇಕು. ಸೊ ಅದೆಲ್ಲ ನನಗೆ ಮೆಚ್ಚುಗೆನೆ.
ರಾಘವೇಂದ್ರ ಬಡವ, ಅನಾಥ ಅಂತ ಒಪ್ಪಿಕೊಂಡ್ರ?
ಯಾರಿಗೆ ಯಾವಾಗ ಏನು ಟರ್ನಿಂಗ್ ಪಾಯಿಂಟ್ ಇರುತ್ತೆ ಗೊತ್ತಿಲ್ಲ. ಅನಾಥ ಅಂತ ನನಗೆ ಆ ಥರದ ಅಹಂ ಏನೂ ಇಲ್ಲ. ನಾನು ಸ್ಕ್ರ್ಯಾಚಿಂದ ಮೇಲೆ ಬಂದವನಾದ್ದರಿಂದ ಹುಟ್ಟತಾನೆ ಯಾರೂ ಶ್ರೀಮಂತರಾಗಿ ಹುಟ್ಟಿರಲ್ಲ, ಅಥವಾ ಕೆಲವೇ ಜನರಿಗೆ ಆ ಶ್ರೀಮಂತಿಕೆ ಭಾಗ್ಯ ಸಿಕ್ಕಬಹುದು. ಈಗ ಅವಳಿಗೆ ವಾರಸ್ದಾರ ನಾನೇ, ಎಲ್ಲ ಆಸ್ತಿ ಅವ್ರದ್ದೇ. ಸೊ ಒಂದು ರಿಯಲೈಸೇಷನ್ನು ನನ್ನ ವಯಸ್ಸಿಗೂ ಬರದೇ ಇದ್ದರೆ ಹೇಗೆ? ಆ ಥರ ಯೋಚನೆ ಅಷ್ಟೇ.
ತಾತ ಮೊಮ್ಮಗಳಿಗೆ ಬುದ್ಧಿ ಹೇಳಲ್ಲ ಯಾಕೆ?
ಈಗ ಹೇಳೋ ರೀತಿಯ ಅವರ ಬದುಕಲ್ಲಿ ಆ ಥರದ ಅವಕಾಶ ಸಿಕ್ಕಿಲ್ಲ ಅವ್ರಿಗೆ. ಅವ್ರಿಗೇನು ಬೇಕೋ ಅದೆಲ್ಲ ಅವ್ರ ಮುಷ್ಟಿಲಿದೆ. ಇವತ್ತು ತುಂಬ ಅಡ್ವಾನ್ಸ್ ಆಗಿದ್ದಾರೆ ಎಲ್ಲರೂ. ಸೊ ಇಡೀ ಜಗತ್ತಲ್ಲಿ ಯಾವ ಮೂಲೆಯಲ್ಲಿ ಏನಿದೆ ಅನ್ನೋದನ್ನು ಒಂದು ಸೆಕೆಂಡಲ್ಲಿ ನೋಡ್ಬೋದು. ಸೊ ಹಾಗಿರುವಾಗ ನಾವೇ ದಡ್ರೇನೋ ಅನ್ನೋ ಭಾಳಷ್ಟು ಸಾರ್ತಿ ನಮ್ಗೆ ಅನಿಸುತ್ತೆ. ಅವ್ರ ಆಲೋಚನೆ ಸರಿ ಇರ್ಬೋದು ಅಂತ ಅನಿಸುತ್ತೆ. ಹಾಗಾಗಿ ಆ ಥರ ಏನು ನನಗನ್ಸಿಲ್ಲ. ನಾನು ಹತೋಟಿಲಿ ಇಟ್ಕೋಬೇಕು, ಜಬರ್ದಸ್ತ್ ಮಾಡ್ಕೊಂಡು ಇರಬೇಕು, ಆ ಥರದ್ದೇನೂ ಇಲ್ಲ. ಎಲ್ರಿಗೂ ಅವ್ರವ್ರ ಬದುಕು, ಅವ್ರ ಭವಿಷ್ಯದ ಬಗ್ಗೆ ಅವ್ರಿಗಿರೋ ಕಾಳಜಿನೇ ಹೆಚ್ಚು ಹೊರತು ಬೇರೆಯವರು ಏನು ಕಾಳಜಿ ವಹಿಸಿದ್ರು ಅದು ಆಗಬೇಕಲ್ಲ. ಅವ್ರ ಮನಸ್ಸು ಮಾಡದೆ ಯಾವುದೂ ಆಗಲ್ಲ. ಅವ್ರ ಮನಸ್ಸಿದೆ, ಒಪ್ಪಿದ್ದಾಳೆ, ಮದುವೆ ಆಗಿದೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.